ಕನ್ಯಾ ನೋಡಕ ನಾವು ಬಂದೀವ್ರಿ, ಕನ್ಯಾ ನಮಗ ಸಿಗವಲ್ತ್ರಿ.
ನಾವು ಹೊಂಟೀವ್ರಿ, ಇನ್ನ ಒಂದು ಕನ್ಯೆ ನಮಗ ಸಿಕ್ಕಿಲ್ರಿ. ಕನ್ಯಾ ನೋಡಕ ನಾವು ಹೊಂಟೀವ್ರಿ, ಇನ್ನ ಒಂದು ಕನ್ಯೆ ನಮಗ ಸಿಕ್ಕಿಲ್ರಿ. ದೇವಿ ಕೆಂಪ, ಗಣೇಶ ಕೆಂಪ, ಬಾಳೆಗಿಡ ಕೆಂಪ, ಅಡಗ ಕೆಂಪ, ದೇವಿ ಕೆಂಪ, ಗಣೇಶ ಕೆಂಪ, ಬಾಳೆಗಿಡ ಕೆಂಪ, ಕುಚ್ಚಗ ಕೆಂಪ, ಅಪ್ಪ ಬ್ರಹ್ಮನ ಕನ್ನವ ಹೋಗಿ ಅಲ್ಲಿ ಒಂದು ಕನ್ಯೆ ನಮಗ ಸಿಕ್ಕಿಲ್ರಿ. ಕನ್ಯಾ ನೋಡಕ ನಾವು ಹೊಂಟೀವಿ, ಇನ್ನ ಒಂದು ಕನ್ಯಾ ನಮಗ ಸಿಕ್ಕಿಲ್ರಿ.
ಕನ್ಯಾ ನೋಡಕ ನಾವು
ಕನ್ಯಾ ನೋಡಕ ನಾವು ಹೊಂಟೀವಿ, ಇನ್ನ ಒಂದು ಕನ್ಯಾ ನಮಗ ಸಿಕ್ಕಿಲ್ರಿ. ಬಸಪುರ ಸಿದ್ದಾಪುರ ಮಾಲಿಪುರ ತಿಮ್ಮಾಪುರ, ಬಸಪುರ ಸಿದ್ದಾಪುರ ಮಾಲಿಪುರ ತಿಮ್ಮಾಪುರ, ಸಿದ್ದರಾಮಪುರಕ್ಕ ನಾವ ಬಂದೀವ್ರಿ. ಇಲ್ಲಿ ಒಂದು ಕನ್ಯೆ ನಮಗ
ಸಿಗವಲ್ತ್ರಿ.
ಸಿಕ್ಕನು ನಮ್ಮ ಮನಸ್ಸಿಗೆ ಬಂದೈತ್ರಿ. ಕನ್ಯಾ ನೋಡಕ ನಾವು
ಕನ್ಯಾ ನೋಡಕ ನಾವು ಬಂದ್
ಇನ್ನ ಒಂದು ಕನ್ಯಾ ನಮಗ ಸಿಕ್ಕೈತ್ರಿ. ಕನ್ಯಾ ನೋಡಕ ನಾವು ಇನ್ನ ಒಂದು ಕನ್ಯಾ ನಮಗ ಸಿಕ್ಕೈತ್ರಿ. ಕನ್ಯಾ ಕನ್ಯಾ.
ಹಾ ಬಾ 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 ಬಾ, ಸಾಕ್ ಸಾಕಾಗೋತ್ರಿ ಯಪ್ಪ. ಯಾವ್ದಾದ್ರು ಒಂದು ದಂಧೆ ಹಿಡಿದು ಜೀವನ ಮಾಡ್ಬೋದ್ರಿ. ಈ ದಲ್ಲಾಳಿ ಕೆಲ್ಸಕ್ಕ ಮೊದಲು ಶರಣ್ ಹೊಡಿಬೇಕ್ರಿ, ಶರಣ್ ಹೊಡಿಬೇಕು. ಮೊನ್ನೆ ನಮ್ಮ ಮಗ್ಳ ಮನೆ ಎರ್ದಳ ಶಾಣ ಕನ್ಯಾ ನೋಡಕ್ ಹೋಗಿದ್ನೆ. ಮಾವ ಹುಡುಗಿ ಎಷ್ಟನೇ ದರ್ಜೆ ಮುಗಿಸ್ಯಾಳ ಅಂತ ಕೇಳಿದ. ಬಾಳೆಲ್ಲ ಶಾಣಪ್ಪ, ಮೂರು ನಾಲ್ಕು ಮುಗಿಸಿ ಐದನೇದಕ್ಕ ಕೈ ಹೆಚ್ಚಳ ನೋಡ್ರಿ, ನಾನು ಕಿವಿ ಮರಗಟ್ಟ ಬಾರ್ಸ್ಬೇಕ್ರಿ ಯಾವ ನಾವು. ಅಲ್ಲ, ಈಗಿನ ಕಾಲದ ಹುಡುಗರಿಗೆ ಕನ್ಯೆ ಒಪ್ಸೋದು ಬಹಳ ಕಷ್ಟ ಐತ್ರಿ, ಬಹಳ ಕಷ್ಟ ಐತೆ. ಅಲ್ಲ, ಎರಡು ಮೂರು ಹುಡುಗಿಯರಿಗೆ ತಾಳಿ ಇಲ್ಲದೆ ತಾಯಿಯಾದವರಿಗೆ ವರ ಹುಡುಕಿ ಲೈಸೆನ್ಸ್ ಕೊಡಿಸಿ ಮದುವೆನೂ ಮಾಡಿಸಿ.
ಎಷ್ಟೋ ಹುಡುಗಿಯರಿಗೆ ಮಕ್ಕಳನ್ನು ಕರ್ಕೊಂಡು ಬಂದವರಿಗೆ ಮದುವೆನ ಮಾಡಿಸಿ ಲೈಸೆನ್ಸ್ ಕೊಡಿಸಿ ಮಕ್ಕಳನ್ನ ಅವ್ರ ಕೈಯ ಕೊಟ್ಟು ಕಳಿಸಿದ್ವಿ. ಇನ್ನು ನನ್ನ ಮಗಳಿಗೆ ಎಲ್ದಾಡ್ರಿ ಬರ್ತಾಳ್ರಿ. ವರ ಸಿಗೋದು ಎಂತ ಕಠಿಣ ಆತಲ್ರಿ, ಎಂತ ಕಠಿಣ ಆತು ಅಲ್ರಿ. ನನ್ನ ಮಗಳು ಯಾವ್ದ್ರ ಕಡಿಮೆ ಹೇಳ್ರಿ? ನಡೆದರೆ ನವಿಲಿನಂತೆ, ನುಡಿದರೆ ಗಿಳಿಯಂತೆ, ಹಾಡಿದರೆ ಕೋಗಿಲೆಯಂತೆ, ಬೇಲೂರ ಶಿಲಾಬಾಲಿಕಿದ್ದಂಗದಳ್ರಿ ನನ್ನ ಮಗಳು. ಬರ್ತಾಳೆ
ಥೂ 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 ಥೂ. ಹಾ, ಸ್ವಲ್ಪ ಬೇಸ್ ನಿಂತ್ಕೊಂಡ್ರೆ ನಿಮ್ದು ಹೊಡಿತೀನಿ.
ಯಾಕ್ಲೇ ಅಪ್ಪ ನನ್ನ ಏನು ಹೊಡಿತೀಗಿ? ಎಲ್ಲಾರ ಮದುವೆ ಮನೆ ನೋಡು ಒಡಿವೆಂತಿ ಹೋಗ್ಯೇನು.
ಈ ಹಳ್ಳಿ ಜನಕ ಅರ್ಥನೇ ಇಲ್ವಲ್ಲ, ಅಂಡರ್ಸ್ಟ್ಯಾಂಡ್?
ಹಂಡ್ರೆಡ್ ಡ್ರೈಯರ್ ಇಲ್ಲ, ಹಂಡ್ರೆಡ್ ಡ್ರೈಯರ್ ಇದ್ರ ನನ್ನಂತ ಅರಣ್ಯಳ್ಳಿ ಅಂತ ಚಟ್ನಿ ಹಾಕೋಬೇಕಪ್ಪ. ಲೇ ತಮ್ಮ, ಅದನ್ನ ಬಿಚ್ಚಿ ಬಿಡ, ಸೀದಾ ಶ್ರವಣ ಬಳಕ ಹೋಗು. ಭಕ್ತರು ಇಲ್ಲೇ ನೈವೇದ್ಯ ಮಾಡ್ಯಾರ, ಮೊದಲು ಅಂಡರ್ವೇರ್ ತಗೊಳ್ಳೋ ಹುಚ್ಚ, ಅಂಡರ್ವೇರ್ ತಗೋ.
ಅಂಡರ್ವೇರ್ ಹಾಕಂದ್ರೆ ಬಂದಿನಿ. ಒಳ್ಳೆ ಸ್ಟಾಪ್ your tongue ರೀ.
ಸಿಟಿ ಬಸ್ ಕಂಡಕ್ಟ್ರೇನ? ಬಸ್ ಎಲ್ಲೈತಪ್ಪ, ಏನು ಹೊಡಿತೀಗಿ?
ರೀ ಯಜಮಾನ್ರ, ನಿಮ್ದು ಒಳ್ಳೆ ನ್ಯಾಚುರಲ್ ಫೋಸ್ ಐತ್ರಿ, ಅದಕ್ಕ ಫೋಟೋ ಹೊಡಿತೀನಿ ಅಂದೆ.
ಸಿಟಿ ಬಸ್ ಸಾಕಾಗಿ ಸೀದಾ ಥಿಯೇಟ್ರಿಗೆ ಬಂದು ಏನು ಫೋಟೋ ಹೊಡಿಯಕ್ ಮಾಡಿ.
ರೀ ಯಜಮಾನ್ರ, ನಿಮಗೆ ಕಿವಿ ಕಿವಿ ಕೇಳ್ತಾವಿಲ್ಲ? ನಾನು ಸಿನಿಮಾ ಡೈರೆಕ್ಟರ್ ಇದ್ದೀನಿ. ಸಿನಿಮಾಕ್ಕಂತ ಇಂಥ ಪೋಸನ ಬೇಕಾಗಿತ್ತಪ್ಪ, ಅದಕ್ಕೆ ನಾನು ಫೋಟೋ ಹೊಡ್ಯಕ್ ಬಂದೀನಿ. ಅಂದ್ರೆ ನೀವು ಒಬ್ರೇ ಇದ್ರಲ್ಲ, ನಿಮ್ಗ ಹಿಂದ ಮುಂದ ಜೋಡಿಲ್ಲೇನ?
ಈ ಬರೋಬ್ಬರ ಅದ್ ನೋಡ್ಲೆ ನಮ್ಮ ಜೋಡ ಇಲ್ಲ ಐತಲ್ಲ. ಎಲ್ಲಿ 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 ಎಲ್ಲಿ?
ಈ ಬರೋಬರ ಆತ್ ನೋಡ್ತಮ್ಮ, ನಮ್ಮ ಜೋಡ ಇಲ್ಲೇ ಐತ್ ನೋಡು.
ವಾ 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 ವಾ, ಇದು ಇದ ಜೋಡಿನ ಕಾಮ್ಯಪ್ಪ, ಮತ್ತೆ ಯಾವ್ದು ಸಿಗಂಗಿಲ್ಲ.
ಏನ್ ಮಾಡೋದು ನೋಡ್ತಮ್ಮ, ನಮ್ಮ ಜೋಡಿ ಇದ್ದದ್ದು ಜಾಡ್ಸಿ ಪ್ಯಾಕದ ಒದ್ದು ನಮ್ಮ ವಯಸ್ಸಿಗೆ ಇದ ಜೋಡಿನಪ್ಪ. ಈಗ ನಿನ್ನ ವಯಸ್ಸು ಹೆಂಗೈತ್ ನೋಡು, ಮನಸ್ ಮಾಡು, ಒಂದು ಕನ್ಯೆ ನೋಡಿ ಮದುವೆ ಮಾಡ್ತೀನಿ, ನಮ್ಮ ಬಲ ನೋಡು.
ಹೆಂಗೈತೆ? ಏನ್ರಿ ಯಜಮಾನ್ರ, ಏನ್ರಿ ಯಜಮಾನ್ರ, ಶೂಟಿಂಗ್ ಚಲೋ ಮಾಡಿಬಿಡ್ತೀನಿ. ಹದಿನೆಂಟು ಹತ್ತೊಂಬತ್ತು ವರ್ಷ ಹುಡುಗಿ ಸಿಕ್ಕಲ್ ಸಾಕ್ ನೋಡ್ದ. ಯಾವುದೇ ಇಂಟ್ರಿ ಕ್ಯಾಸ್ಟ್ ಇರ್ಲಿ, ಯಾವ ಬಣ್ಣನ ಇರ್ಲ, ಯಾವ ಓಣಿನ ಇರ್ಲ, ಇವ್ರನ್ನ ಯಾರು ನೋಡ್ದಂಗ ಕಟ್ಟಿ ಬಿಡ್ತೀನಿ ತಾಯಿ ನಿನ್ನ ಮಗಳಿಗೆ.
ಲೇ ಅಂಡರ್ವೇರ್, ಯಾಕೊಂದು ನಮ್ಮನೆ ಹುಚ್ಚಾಸ್ಪತ್ರೆನ ತಪ್ಸ್ಕೊಂಡವ್ರು ಮಾಡ್ದಂಗೆ ಮಾಡಕತ್ತೀರಿ, ಸ್ವಲ್ಪ ಸುಧಾರಿಸ್ಕ.
ಯಜಮಾನ್ರಿ, ನಮ್ಗ ಸುಧಾರಿಸೋ ಮಟ್ಟಕ್ಕ ಆ ದೇವ್ರಿ ನಮ್ಗೆ ಏನ್ ಇನ್ನ ಉಳ್ಕೊಟ್ಟಿಲ್ರಿ. ಇಟೀಟ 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 ತೊಂಬತ್ತು ಡಿಗ್ರಿ ದಾಟಾಕತೈತ್ರಿ.
ಲೇ ತಮ್ಮ, ನಿನಗ ಕನ್ಯಾ ಮನಸ್ಸಿಗೆ ಬಂದ್ರ ನಮ್ಗೆ ಏನ್ ಕೊಡ್ತೀಯಪ್ಪ?
ಯಜಮಾನ್ರ, ನಮ್ಗ ಹುಡುಗಿ ಮನ್ಸಿಗೆ ಬಂದ್ರಪ್ಪ ಅಂದ್ರ ಹುಡುಗಿ ನೋಡಿನ ತೀರ್ಮಾನ ಮಾಡೋರ್ ನೋಡ್ ನಾವು.
ಹ್ಮ್ ಹ್ಮ್ ಅಲಿಯವನ ನನ್ನ ಮಗಳು ಇತ್ಲಾಗ ಬಂದ, ಬಾರ್ಲಿ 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 ಬಾರ್ಲಿ.
ಬರ್ಲಿ ಬರ್ಲಿ ಬರ್ಲಿ.